ನಿನ್ನ ದಾರಿಗೆ ಬೆಳಕು ಎಂಬ ಆಧ್ಯಾತ್ಮಿಕ ಕಾರ್ಯಕ್ರಮವನ್ನು ಅನುದಿನವೂ ಆಲಿಸುತ್ತಾ ಆತ್ಮಿಕ ಜೀವಿತದಲ್ಲಿ ಬಲ ಹೊಂದುತ್ತಾ ಈ ನಮ್ಮ ಸೇವೆಯನ್ನು ಬಲಪಡಿಸುತ್ತಿರುವ ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಅತಿಶಯವಾದ ನಾಮದಲ್ಲಿ ವಂದಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಪ್ರಿಯರೇ, ಹೇಗಿದ್ದೀರಿ? ನೀವೆಲ್ಲರೂ ಆರೋಗ್ಯದಿಂದಲೂ ಕ್ಷೇಮದಿಂದಲೂ ಇರುವಿರೆಂದು ನಾವು ಕರ್ತನಲ್ಲಿ ನಂಬುವವರಾಗಿದ್ದೇವೆ ಮತ್ತು ಅನುದಿನವೂ ನಿಮ್ಮೆಲ್ಲರ ಕ್ಷೇಮಕ್ಕಾಗಿ ಪ್ರಾರ್ಥಿಸುವವರಾಗಿದ್ದೇವೆ. ದೇವರು ನಮ್ಮೆಲ್ಲರಿಗೂ ತನ್ನ ಮಹಾಕೃಪೆಯನ್ನು ಕರುಣೆಯನ್ನು ತೋರಿಸುತ್ತಾ ಈ ವರ್ಷದ 2 ತಿಂಗಳು ಅನುದಿನವೂ ನಮ್ಮ ಭಾರವನ್ನು ಹೊರುತ್ತಾ ನಮಗೋಸ್ಕರವಾಗಿ ಚಿಂತಿಸುತ್ತಾ ನಮ್ಮ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುತ್ತಾ ನಮ್ಮನ್ನು ಸಾಕಿ ಸಲಹುತ್ತಾ ಬಂದಿದ್ದಾನೆ. ಈ ವರ್ಷದ 2ನೇ ತಿಂಗಳಿನ ಕೊನೆಯ ದಿನವನ್ನು ಕಂಡಂಥ ನಾವೆಲ್ಲರೂ ಕರ್ತನ ಉಪಕಾರಗಳನ್ನು ನೆನೆಸಿ ಆತನಿಗೆ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತಾ ಆತನಿಗೆ ಕೃತಜ್ಞರಾಗಿ ಜೀವಿಸೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಿಯರೇ, ಈ ದಿನವೂ ಕೂಡ ಎಣ್ಣೆ ಮರದ ಕುರಿತು ಇನ್ನೊಂದು ಆತ್ಮೀಕ ಸಂಗತಿಯನ್ನು ಆಲೋಚನೆ ಮಾಡುತ್ತಾ ನಮ್ಮ ಅಧ್ಯಯನವನ್ನ ಮುಂದುವರಿಸೋಣ. ಈ ದಿನ ಓದಿರುವಂಥ ವಾಕ್ಯ ಭಾಗ 1 ಅರಸುಗಳು 17ನೇ ಅಧ್ಯಾಯ 12ನೇ ವಚನದಲ್ಲಿ ಗಮನಿಸುವುದಾದರೆ, ಬರಗಾಲದಲ್ಲಿ ಹಸುವೆಯಿಂದ ಬಳಲಿ ಹೋದಂಥ ಪ್ರವಾದಿಯಾದ ಎಲಿಯನು ಚಾರಪ್ತದ ವಿಧವೆಯ ಬಳಿಯಲ್ಲಿ ಆಹಾರ ಕೇಳಿದಾಗ ಆ ವಿಧವೆಯಾದ ಸ್ತ್ರೀ, ನನ್ನ ಹತ್ತಿರ ರೊಟ್ಟಿ ಇರುವುದಿಲ್ಲ, ಮಡಿಕೆಯಲ್ಲಿ ಒಂದು ಹಿಡಿ ಹಿಟ್ಟು, ಮೊಗೆಯಲ್ಲಿ ಸ್ವಲ್ಪ ಎಣ್ಣೆ, ಇವುಗಳ ಹೊರತಾಗಿ ಬೇರೇನೂ ಇರುವುದಿಲ್ಲ ಎಂಬುದಾಗಿ ಪ್ರವಾದಿಯಾದ ಎಲಿಯನಿಗೆ ತಿಳಿಸಿದಳು. ಪ್ರಿಯರೇ, ಈ ವಾಕ್ಯ ಭಾಗದಲ್ಲಿ ಎಣ್ಣೆಯನ್ನು ಇಂಗ್ಲಿಷ್ ಬೈಬಲ್ನಲ್ಲಿ ಆಲಿವ್ ಆಯಿಲ್ ಎಂಬುದಾಗಿ ತಿಳಿಸಲಾಗಿದೆ. ಅಂದರೆ ಈ ಎಣ್ಣೆ ಮರದಿಂದ ಉತ್ಪತ್ತಿಗೊಂಡಂಥ ಆಲಿವ್ ಆಯಿಲ್ ಅಥವಾ ಎಣ್ಣೆ ಆ ದಿನಗಳಲ್ಲಿ ಮತ್ತು ಈ ದಿನಗಳಲ್ಲಿಯೂ ಆಹಾರ ಪದಾರ್ಥವಾಗಿ ಉಪಯೋಗಿಸುವಂಥದ್ದು ನಮ್ಮೆಲ್ಲರಿಗೂ ತಿಳಿದಿರುವ ಸಂಗತಿ. ಈ ಎಣ್ಣೆ ಸೇವಿಸುವುದಕ್ಕೆ ಶ್ರೇಷ್ಠವಾದದ್ದು ಹಾಗೂ ಆರೋಗ್ಯಕರವಾದದ್ದು ಆಗಿದೆ. ಪ್ರಿಯರೇ, ಯಾವ ರೀತಿಯಾಗಿ ಈ ಎಣ್ಣೆ ಮರದಿಂದ ಉತ್ಪನ್ನವಾದ ಆಲಿವ್ ಆಯಿಲ್ ಮನುಷ್ಯರಿಗೆ ಅತಿ ಉತ್ತಮವಾದ ಆಹಾರ ಪದಾರ್ಥವಾಗಿ ಮನುಷ್ಯರಿಗೆ ಬಲವನ್ನು ಅನುಗ್ರಹಿಸಿ ಬದುಕುವಂತೆ ಮಾಡುವ ಸಾಮರ್ಥ್ಯ ಹೊಂದಿದೆಯೋ, ಅದೇ ಪ್ರಕಾರ ದೇವರ ಮಕ್ಕಳಾದ ನಾವು ನಮ್ಮ ಜೀವಿತ, ನಮ್ಮ ಮಾತುಗಳಿಂದ ನಮ್ಮ ಎದುರಿಗೆ ಬಲಹೀನರಾಗಿರುವ ವ್ಯಕ್ತಿಗಳನ್ನು ಬಲಪಡಿಸುವವರು, ಇತರರನ್ನು ಬದುಕುವಂತೆ ಮಾಡುವ ದಿವ್ಯ ಆಹಾರವಾಗಿ ಮತ್ತು ಶಕ್ತಿಯಾಗಿ ಕಂಡುಬರಬೇಕು ಎಂಬುದಾಗಿ ಕರ್ತನು ಬಯಸುವಂತವನಾಗಿದ್ದಾನೆ. ಕಣ್ಣಿನಿಂದ ನೋಡುವಂಥ ನೋಟ, ಕಿವಿಯಿಂದ ಕೇಳುವಂಥ ಸುದ್ದಿ, ಮೂಗಿನಿಂದ ತೆಗೆದುಕೊಳ್ಳುವ ಶ್ವಾಸ ಮತ್ತು ಸ್ಪರ್ಶ ಹಾಗೂ ಮನಸ್ಸಿನಿಂದ ಮಾಡುವಂಥ ಆಲೋಚನೆ, ಹೀಗೆ ಒಬ್ಬ ಮನುಷ್ಯ ಹೊರಗಿನಿಂದ ಸ್ವೀಕರಿಸುವ ಈ ಎಲ್ಲ ಸಂಗತಿಗಳು ಆಹಾರವಾಗಿ ಪರಿಗಣಿಸಲಾಗುತ್ತದೆ. ಈ ಎಲ್ಲ ಸಂಗತಿಗಳಿಂದ ಮನುಷ್ಯನ ಪ್ರಾಣ, ಆತ್ಮ, ಶರೀರದ ಮೇಲೆ ಸಕಾರಾತ್ಮಕವಾಗಿ ಇಲ್ಲವೇ ನಕಾರಾತ್ಮಕವಾಗಿ ಪರಿಣಾಮ ಬೀರುವಂಥವುಗಳಾಗಿವೆ. ಆದುದರಿಂದ ನಮ್ಮ ಮಾತುಗಳು, ನಮ್ಮ ಉಡುಗೆ ತೊಡುಗೆ, ನಮ್ಮ ಹಾವ ಭಾವ, ನಮ್ಮ ಜೀವನ ಶೈಲಿ ಇವೆಲ್ಲವೂ ದೈವಿಕವಾದ ಸಂಗತಿಗಳಿಂದ ಕೂಡಿದವುಗಳಾಗಿ ನಮ್ಮ ಎದುರಿನ ವ್ಯಕ್ತಿಯ ಆತ್ಮಿಕ ಜೀವಿತವನ್ನು ಬಲಪಡಿಸಿ ಆ ವ್ಯಕ್ತಿಯನ್ನು ಬದುಕುವಂತೆ ಮಾಡುವ ದಿವ್ಯ ಆಹಾರವಾಗಿ, ಶಕ್ತಿಯಾಗಿ ನಾವು ಜೀವಿಸಬೇಕು. ಆದುದರಿಂದಲೇ ಅಪೊಸ್ತಲನಾದ ಪೌಲನು, ನಾನು ಕ್ರಿಸ್ತನನ್ನು ಅನುಸರಿಸಿ ನಡೆದಂತೆ ನೀವು ಕೂಡ ನನ್ನ ಹಾಗೆ ಕ್ರಿಸ್ತನನ್ನು ಅನುಸರಿಸಿ ನಡೆಯುವವರಾಗಿರ್ರಿ ಎಂಬುದಾಗಿ ತಿಳಿಸಿರುವನು. ಆದುದರಿಂದ ನಾವು ನಮ್ಮ ಕರ್ತನಾದ ಯೇಸು ಕ್ರಿಸ್ತನನ್ನು ಅನುಸರಿಸಿ ನಡೆಯುವವರಾಗಿ ಇತರರು ನಮ್ಮ ಮೂಲಕ ಕ್ರಿಸ್ತನನ್ನು ಕಂಡು ಅವರು ಆತ್ಮಿಕ ಜೀವಿತದಲ್ಲಿ ಬಲಗೊಂಡು ಕ್ರಿಸ್ತನನ್ನು ಅನುಸರಿಸುವವರಾಗುವಂತೆ ಈ ಲೋಕದಲ್ಲಿ ದಿವ್ಯ ಆಹಾರವಾಗಿ, ದಿವ್ಯ ಶಕ್ತಿಯಾಗಿ ಜೀವಿಸುವಂಥವರಾಗೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ಪರಲೋಕದ ತಂದೆಯಾದ ದೇವರೇ, ನಿನ್ನ ಅತೀ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನೇ, ನಿನ್ನ ಮಹಾಕೃಪೆಯಿಂದ ಈ ವರ್ಷದ 2 ತಿಂಗಳು ನಮ್ಮನ್ನು ಹೊತ್ತು ಸಾಕಿ ಸಲಹುವುದಕ್ಕಾಗಿ ನಿನ್ನನ್ನು ವಂದಿಸಿ ಸ್ತುತಿಸಿ ಹಾಡಿ ಹರಿಸುತ್ತೇವೆ. ಈವರೆಗೂ ನಮ್ಮ ಜೀವಿತದಲ್ಲಿ ಎದುರಾದಂಥ ಎಲ್ಲ ಅಪಾಯಗಳಿಂದಲೂ ಕೇಡು ಗಂಡಾಂತರಗಳಿಂದಲೂ ನಮ್ಮನ್ನು ತಪ್ಪಿಸಿ ನಿನ್ನ ರೆಕ್ಕೆಯ ನೆರಳಲ್ಲಿ ನಮ್ಮನ್ನು ಬಚ್ಚಿಟ್ಟು ಸಂರಕ್ಷಿಸಿ ಕಾಯ್ದು ಕಾಪಾಡುತ್ತಾ ಬಂದದಕ್ಕಾಗಿ ನಿನ್ನನ್ನು ವಂದಿಸುತ್ತೇವೆ. ಕರ್ತನೆ, ನಮ್ಮ ವೈಯಕ್ತಿಕ ಜೀವಿತದಲ್ಲಿ, ನಮ್ಮ ಕೌಟುಂಬಿಕ ಜೀವಿತದಲ್ಲಿ, ನಮ್ಮ ಉದ್ಯೋಗ ವ್ಯವಹಾರಗಳಲ್ಲಿ, ನಮ್ಮ ಹೋಗೋಣ ಬರೋಣಗಳಲ್ಲಿ, ನಮ್ಮ ಆರೋಗ್ಯದಲ್ಲಿ, ನಮ್ಮ ಮಕ್ಕಳ ವಿದ್ಯಾಭ್ಯಾಸಗಳಲ್ಲಿ ನೀನು ಮಾಡಿದಂಥ ಎಲ್ಲ ಉಪಕಾರಗಳಿಗಾಗಿ ನಿನಗೆ ಸ್ತೋತ್ರ ಉಂಟಾಗಲಿ. ಸ್ವಾಮಿ, ನಿನ್ನ ಮಹಾಕೃಪೆಯಿಂದ ನಾಳೆ ನಾವೆಲ್ಲರೂ ಮತ್ತೊಂದು ಹೊಸ ಮಾಸದಲ್ಲಿ ಪ್ರವೇಶಿಸಿ ನಿನಗಾಗಿ ಜೀವಿಸಲು ಸಹಾಯ ಮಾಡು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.